ಕನ್ನಡದ ಸ್ಟಾರ್ ನಾಯಕಿ ನಟಿ ಆದಂಥ ಹಿರಿಯ ಕಲಾವಿದೆಯಾಗಿ ಗುರುತಿಸಿಕೊಂಡಿದ್ದಂಥ ನಟಿ ಲಕ್ಷ್ಮಿಯವರು ಇನ್ನಿಲ್ಲ ಅಂತ ಕೂಡ ಹೇಳ್ಬೋದು. ನಿಜಕ್ಕೂ ಆಗಿರೋದೇನು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಟಿ ಲಕ್ಷ್ಮಿಯವರು ತುಂಬಾ ಅತಿ ದೊಡ್ಡ ನಟಿ ಅಂತ ಕೂಡ ಹೇಳ್ಬೋದು. ನಾನಿನ್ನ ಬಿಡಲಾರೆ, ನಾನಿನ್ನ ಮರೆಯಲಾರೆ, ರಾಜ್ಕುಮಾರ್, ಶಂಕರ್ ನಾಗ್, ಅನಂತ್ ನಾಗ್ ಅಂತ ಮೇರು ನಟರೊಂದಿಗೆ ನಟಿಸಿದಂಥ ಹೆಗ್ಗಳಿಕೆಯವರಿಗೆ ಸೇರ್ತದೆ. ಇಂಥ ಅದ್ಭುತವಾದಂಥ ಕಲಾವಿದೆ, ನಟಿ, ನಾಯಕಿ ಇನ್ನಿಲ್ಲ ಅಂತಲೂ ಕೂಡ ಈಗ ಹೇಳಲಾಗುತ್ತದೆ. ಹೌದು, ಯಾಕೆಂತಂದರೆ ಚಿತ್ರರಂಗ ಕಂಡಂಥ ಮೇರು ನಟಿ ಅಂತಲೇ ಹೇಳ್ಬೋದು ಲಕ್ಷ್ಮಿಯವ್ರನ್ನ. ಇಂಥ ಮೇರು ನಟಿಯನ್ನು ಇಂದು ಚಿತ್ರರಂಗ ದೂರನೇ ಮಾಡ್ಕೊಂಡ್ಬಿಡ್ತು ಅಂತ ಹೇಳ್ಬೋದು. ಎರಡು ಸಾವಿರದ ಐದರಿಂದ ಏಕಾಏಕಿ ಕಣ್ಮರೆ ಕೂಡ ಆದರೆ ಬರೋಬ್ಬರಿ ಇಪ್ಪತ್ತು ವರ್ಷಗಳಿಂದಲೂ ಕೂಡ ದೂರ ಉಳಿದಿದ್ದಾರೆ. ಇನ್ನು ಸ್ವಂತ ಉದ್ಯಮವನ್ನು ಸ್ಥಾಪನೆ ಮಾಡಿ ತಮಿಳುನಾಡಿನ ಚೆನ್ನೈನಲ್ಲಿ ಈಗ ವಾಸವಾಗಿದ್ದಾರೆ. ಮೂಲತಃ ಚೆನ್ನೈನಿಂದ ಬಂದಂಥ ಲಕ್ಷ್ಮಿಯವರು ಕನ್ನಡದ ನಟಿ ಕೂಡ ಗುರುತಿಸ್ಕೊಂಡು ಹೆಸರು ಮಾಡಿದಂಥವ್ರು. ಸದ್ಯ ಈಗ ಹಿರಿಯ ನಟಿ ಲಕ್ಷ್ಮಿ ಅವರು ತಮ್ಮ ಮಕ್ಕಳ ಜೊತೆ ಹಾಗೂ ಪತಿಯ ಜೊತೆ ಈಗ ನೆಮ್ಮದಿಯ ಸುಖ ಜೀವನವನ್ನು ಮಾಡ್ತಿದ್ದಾರೆ. ಚಿತ್ರರಂಗದ ಇದೇ ಕಾರಣಕ್ಕೆ ದೂರ ಉಳಿದ್ರು. ಇಂದಲ್ಲ ನಾಳೆ ಸೀರಿಯಲ್ಗಾರು ವಾಪಸ್ ಬಂದೇ ಬರ್ತಾರೆ ಅಂತ ಅಭಿಮಾನಿಗಳು ಸಾಕಷ್ಟು ಕನಸುಗಳನ್ನ ಇಟ್ಕೊಂಡಿದ್ರು. ಬಟ್ ಅದೆಲ್ಲದೂ ಕೂಡ ಈಗ ಸದ್ಯಕ್ಕೆ ಈಗ ಸುಳ್ಳಾಗಿದೆ ಅಂತ ಹೇಳ್ಬೋದು. ಇದೇ ಕಾರಣಕ್ಕೆ ನಟಿ ಲಕ್ಷ್ಮಿ ಅವರು ಈಗ ದೂರ ಉಳಿದು ಇನ್ನಿಲ್ಲವಾಗಿದ್ದಾರೆ.